Welcome to Munnar. ಸ್ನೇಹಿತರೆ, ಈ ಮುನ್ನಾರ್ನ ಟೀ ಪ್ಲಾಂಟೇಶನ್ ಅಲ್ಲಿ ನಮ್ಮ ಕರ್ನಾಟಕ ಮ್ಯಾಪ್ ನೋಡಿ ಖುಷಿ ಆಗುತ್ತೆ ಅಲ್ವಾ? ನಮ್ಮ ಕರ್ನಾಟಕ ಮ್ಯಾಪನ್ನ ಈ ಒಂದು ನೇಚರಲ್ಲಿ ನೋಡೋಕೆ ಸ್ವರ್ಗ ಗುರು ನೋಡ್ರಿ. ಏ ನಮಸ್ಕಾರ ಎಲ್ರಿಗೂ, ಮತ್ತೊಂದು ಹೊಸ ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೆಂಗಿದ್ದೀರಾ? ನಾನು ಹಿಂಗಿದ್ದೀನಿ. ತುಂಬಾ ಜನ ನನಗೆ ಹೇಳಿದ್ರಿ ಏನಂತ, ಈಗ ನೀನು ನಮ್ಮ ಡ್ರೀಮ್ ಲೈಫನ್ನ ಜೀವನ ಮಾಡ್ತಾ ಇದೀಯಾ ಅಂತ. ಸ್ನೇಹಿತರೆ, ನಿಜವಾಗ್ಲೂ ಹೇಳ್ತೀನಿ, ಇದು ಬರೀ ನನ್ನ ಲೈಫ್ ಮಾತ್ರ ಅಲ್ಲ, ತುಂಬಾ ಜನರ ಕನಸು ಟ್ರಾವೆಲ್ ಮಾಡಬೇಕು, ಈ ಥರ ತಿರುಗಾಡಬೇಕು, ಸುತ್ತಾಡಬೇಕು, ಎಲ್ಲಾದ್ರೂ ಬಿಟ್ಟು ಹೋಗ್ಬಿಡ್ಬೇಕು ಅಂತ. ಆದರೆ ಅವ್ರುಗಳಿಗಿರುವಂಥ ಕಮಿಟ್ಮೆಂಟ್ಗಳು, ಜವಾಬ್ದಾರಿಗಳು, ಅವುಗಳನ್ನೆಲ್ಲ ಮ್ಯಾಟ್ರ್ ಮಾಡ್ಕೊಂಡು ಅವ್ರು ಟ್ರಾವೆಲ್ ಮಾಡ್ತಿಲ್ಲ. ಈಗ ಮಳೆಗಾಲ ನಾಲ್ಕು ತಿಂಗಳಿದೆ. ಆ ನಾಲ್ಕು ತಿಂಗಳಲ್ಲಿ ಒಂದು ವೀಕ್ ಬ್ರೋ, ಒಂದೇ ವೀಕು, ಒಂದು ವಾರ ನೀನು ಟ್ರಾವೆಲ್ ಮಾಡಿದೆ ಅನ್ಕೋ, ನಿಜ ಹೇಳ್ತೀನಿ, ನಿನ್ನ ಬದುಕಿನ ಎಕ್ಸ್ಪೀರಿಯನ್ಸ್ ಮತ್ತಷ್ಟು ಹೆಚ್ಚಾಗುತ್ತೆ, ಮತ್ತಷ್ಟು ಹೊರಗಿನ ಜಗತ್ತು ಗೊತ್ತಾಗುತ್ತೆ. ಒಂದು ವೀಕ್ ನೀವು ಫ್ರೀ ಮಾಡ್ಕೊಂಡು ಟ್ರಾವೆಲ್ ಮಾಡಲೇಬೇಕು, ಅದು ದುಡ್ಡಿಲ್ಲದೇ ಮಾಡಬೇಕು. ಇದೇ ರೀತಿ ಹಿಚ್ ಹೈಕಿಂಗ್ ಮಾಡಬೇಕು. ಯಾಕಂದ್ರೆ ಅಲ್ಲಿ ಯಾರ್ಯಾರೋ ಸಿಗ್ತಾರೆ, ಯಾರ್ಯಾರೋ ಪರಿಚಯ ಆಗ್ತಾರೆ, ಯಾರ್ಯಾರೋ ಜಾಗ ಕೊಡ್ತಾರೆ, ಯಾರೋ ಊಟ ಕೊಡ್ತಾರೆ. ಇದು ನಿಜವಾಗ್ಲೂ ನಿಜವಾಗ್ಲೂ ಜೀವನವನ್ನು ಅನುಭವಿಸುವಂತಹ ರೀತಿ ಇದು. ನಿಜ ಹೇಳ್ತೀನಿ, ಸಾಧ್ಯವಿದೆ. ಕಮಿಟ್ಮೆಂಟ್ಗಳಿಗೆ ಒಕ್ಕೊಂಡು ದಯವಿಟ್ಟು ಜೀವನನ ಹಾಳು ಮಾಡ್ಕೊಳ್ಬೇಡಿ. ಒಂದು ವಾರ ಟ್ರಾವೆಲ್ ಮಾಡಿ, ಪ್ರಯಾಣ ಮಾಡಿ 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 ಜಗತ್ತನ್ನ ನೋಡಿ ಪ್ಲೀಸ್.
ಈಗ ನೀವು ನೋಡುತ್ತಿರುವಂತಹ ಮನೆ ನಮ್ಮ ನಿಮ್ಮಂತೆ ನಾವೇ ಕಟ್ಟಿಕೊಂಡ ಮನೆ ಅಲ್ಲ, ಇವು ಲೈನ್ ಹೌಸ್ಗಳು. ಇವು ಯಾಕೆ ಲೈನ್ ಹೌಸ್ಗಳು ಅಂತ ಕರೀತಾರೆ, ಇದರ ಹಿಂದಿನ ಇತಿಹಾಸ ಏನು, ಬನ್ನಿ ಎಲ್ಲವನ್ನು ತಿಳ್ಕೊಳ್ಳೋಣ. ಮುನ್ನಾರದ ಹಸಿರು ಪರ್ವತಗಳ ನಡುವೆ ಇವತ್ತಿಗೂ ಕಾಣುವಂತಹ ದೃಶ್ಯ ಏನಂದ್ರೆ ಈ ಉದ್ದನೆಯ ಸಾಲಾಗಿ ನಿಂತಿರುವ ಲೈನ್ ಹೌಸ್ಗಳು. ಸ್ನೇಹಿತರೆ, ಬ್ರಿಟಿಷರು ಮುನ್ನಾರ್ನಲ್ಲಿ ಚಹಾ ತೋಟಗಳನ್ನು ಆರಂಭಿಸಿದಾಗ ಸಾವಿರಾರು ಕಾರ್ಮಿಕರನ್ನ ತಮಿಳುನಾಡಿನ ಬಡ ಜಿಲ್ಲೆಗಳಿಂದ ಕರ್ಕೊಂಡು ಬಂದ್ರು. ನಿಮ್ಗೆ ಯೋಚನೆ ಬಂದಿರ್ಬೋದು, ಯಾಕೆ ಕರ್ಕೊಂಡು ಬಂದ್ರು ಅಂತ. ನೋಡಿ ಸ್ನೇಹಿತರೆ, ಆಗ ಇಲ್ಲಿ ಸಾಕಷ್ಟು ಕಾರ್ಮಿಕರು ಇರಲಿಲ್ಲ. ಚಹಾ ತೋಟದ ಕೆಲಸ ಮಾಡೋದಕ್ಕೋಸ್ಕರ ಅಂತಾನೆ ಅವ್ರನ್ನ ಅಲ್ಲಿಂದ ಇಲ್ಲಿವರೆಗೂ ಕರ್ಕೊಂಡು ಬಂದ್ರು. ಕರ್ಕೊಂಡು ಬಂದ್ಮೇಲೆ ಅವರಿಗೆ ಉಳ್ಕೊಳ್ಳೋಕೆ ವ್ಯವಸ್ಥೆ ಅಂತ ಮಾಡ್ಬೇಕಲ್ವಾ, ಅಷ್ಟೇ. ಅದೇ ಕಾರಣಕ್ಕೆ ಈ ಲೈನ್ ಹೌಸ್ಗಳ ಕತೆ ಶುರುವಾಯಿತು. ಒಂದು ಉದ್ದನೆಯ ಕಟ್ಟಡ, ಅದರೊಳಗೆ ಚಿಕ್ಕ ಚಿಕ್ಕ ಕೊಠಡಿಗಳು, ಪ್ರತಿ ಕುಟುಂಬಕ್ಕೆ ಒಂದೊಂದು ಕೋಣೆ. ಅಲ್ಲೇ ಅಡುಗೆ, ಅಲ್ಲೇ ನಿದ್ದೆ, ಮಕ್ಕಳ ಆಟ ಎಲ್ಲವೂ ನಡೀತಿತ್ತು. ಆದರೆ ಆ ಬದುಕು ಸುಲಭವಿರಲಿಲ್ಲ. ಕುಡಿಯೋಕೆ ನೀರಿಲ್ಲ, ಶೌಚಾಲಯದ ಸೌಕರ್ಯ ಇಲ್ಲ, ವಿದ್ಯುತ್ ಕೂಡ ಹಲವಾರು ವರ್ಷಗಳವರೆಗೆ ಇರಲೇ ಇಲ್ಲ. ಈ ಗೋಡೆಗಳ ನಡುವೆ ಪೀಳಿಗೆಗಳ ಬಡತನ, ಹೋರಾಟ, ಕನಸುಗಳೇ ಬೆಳೆಯುತ್ತಾ ಬಂದಿವೆ. ಹಗಲು ಇರುಳು ಅಂತ ದುಡಿಮೆ ಮಾಡಿ ತಂದುಕೊಡುವಂತಹ ಸಂಬಳ ತುಂಬಾ ಅಂದರೆ ತುಂಬಾ ಕಡಿಮೆ. ಕೆಲವೊಮ್ಮೆ ಹಣದಲ್ಲಿ ಏನೂ ಸಿಗ್ತಿರ್ಲಿಲ್ಲ. ಅಕ್ಕಿ ಅಥವಾ ಇತರ ಸಾಮಾನುಗಳ ರೂಪದಲ್ಲಿ ಸಿಗ್ತಿತ್ತು. ಆದರೂ ಕಾರ್ಮಿಕರು ಇವುಗಳನ್ನೇ ತಾವು ಹೊಂದಿದ ಏಕೈಕ ಮನೆ ಎಂದು ಒಪ್ಪಿಕೊಂಡು ಬದುಕ್ತಿದ್ರು. ಇವತ್ತಿಗೂ ಕೂಡ ಮುನ್ನಾರಲ್ಲಿ ಸಾವಿರಾರು ಯಾಕೆ ಲಕ್ಷಾಂತರ ಕಾರ್ಮಿಕರು ಇದೇ ಲೈನ್ ಹೌಸ್ಗಳಲ್ಲಿ ಬದುಕ್ತಿದ್ದಾರೆ. ಬದಲಾವಣೆ ಆಗಿದೆ, ಆದರೆ ಪೂರ್ಣವಾಗಿ ಅಲ್ಲ. ಮನೆಗಳ ರೂಪ ಬದಲಾಗಿಲ್ಲ, ಬದುಕಿನ ಹೋರಾಟ ಬದಲಾಗಿಲ್ಲ. ಈ ಮನೆಗಳು ಕೇವಲ ಇಟ್ಟಿಗೆ ಸಿಮೆಂಟ್ ಅಲ್ಲ, ಇವುಗಳಲ್ಲಿ ಸಾವಿರಾರು ಜನರ ಕಣ್ಣೀರು, ನಗು, ಪರಿಶ್ರಮ ಮತ್ತು ಕನಸುಗಳು ಅಡಗಿವೆ. ಮುನ್ನಾರಿನ ಚಹಾ ತೋಟಗಳ ಸೌಂದರ್ಯವನ್ನ ನಾವೆಲ್ಲರೂ ನೋಡ್ತೀವಿ, ಇಷ್ಟಪಡ್ತೀವಿ, ಎಲ್ಲರೂ ಕೂಡ ಮೆಚ್ತೀವಿ. ಆದರೆ ಆ ಹಸಿರು ತೋಟಗಳ ಹಿಂದೆ ಇರುವ ಈ ಮನೆಗಳು, ಈ ಜೀವನ, ಅವುಗಳೇ ನಿಜವಾದ ಮುನ್ನಾರದ ಇತಿಹಾಸ. ಬ್ರಿಟಿಷರು ಕೆಲಸಕ್ಕೆ ಅಂತ ಏನು ಕರ್ಕೊಂಬಂದ್ರಲ್ಲ, ಅದರಲ್ಲಿ ಹೆಚ್ಚು ಇರೋರು ಆದಿವಾಸಿಗಳು, ದಲಿತರು, ಬಡಜನರು. ಇವರನ್ನೇ ಅವರು ಹೆಚ್ಚು ಫೋಕಸ್ ಮಾಡಿ ಅಲ್ಲಿಂದ ಇಲ್ಲಿಗೆ ಅವರನ್ನ ವಲಸೆ ಕರ್ಕೊಂಡು ಬಂದಿತ್ತು. ಇವು ನೋಡೋಕೆ ಸಾಮಾನ್ಯ ಮನೆಗಳಂತೆ ಕಾಣಿಸ್ಬೋದು, ಆದ್ರೆ ಶತಶತಮಾನಗಳ ಇತಿಹಾಸವನ್ನು ಹೊತ್ತು ನಿಂತ ಸಾಕ್ಷಿಗಳಿವೆಲ್ಲ.
ನೀವು
ಸ್ನೇಹಿತರ ನೋಡ್ತಾ ಇದ್ರಲ್ಲ, ಇದೇ ಇವ್ರು ವಾಸ ಮಾಡುವಂತ.
ಈಗ ನಾವು ಒಳಗಡೆ ಬಂದ್ರೆ ಸೊ ಇದೇ ನೋಡ್ತಿದ್ದೀರಾ, ಇದು ಕಿಚನ್. ಇಲ್ಲಿ ನೋಡಿ ಸ್ನೇಹಿತರೆ, ಈ ಕಿಚನ್ ಅನ್ನ ಅವ್ರು ರೆಡಿ ಮಾಡ್ಕೊಂಡಿದ್ದಾರೆ. ಆದ್ರೆ ಇಲ್ಲಿ ಯಾವ ರೀತಿ ಇದೆ ಅಂದ್ರೆ, ಈಗ ಇದನ್ನ ಕಂಪನಿಯವ್ರು ಕಟ್ಕೊಟ್ಟಾಗ ಒಂದು ಹಾಲು ಮತ್ತೆ ಒಂದು ಬೆಡ್ರೂಮ್ ಅನ್ನ ಕಟ್ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಈಗ ಅವರು ಅವರೇ ಒಂದು ಓನ್ ಕಿಚನ್ ರೆಡಿ ಮಾಡ್ಕೊಂಡಿದ್ದಾರೆ. ಇಲ್ಲೇ ನೋಡ್ತಿದ್ರೆ ಇದು ಜಾಗ, ಬೆಡ್ರೂಮಿನ ಜಾಗ ಇಷ್ಟೇ ಇದೆ. ಅದಾದ್ಮೇಲೆ ಇಲ್ಲಿ ಪೂರ್ತಿ ಮೇಲೆ ಇವರು ರೆಡಿ ಮಾಡ್ಕೊಂಡಿದ್ದಾರೆ. ಅದಾದ್ಮೇಲೆ ಮತ್ತೆ ಮುಂದೆ ಹೋದ್ರೆ ಸೊ ಇದೇ ನೋಡ್ತಿದ್ದೀರಾ, ಇದು ಹಾಲು ಯಾವ ರೀತಿ ಇದೆ ನೋಡಿ. Okay, nice to meet you. Thank you, thank you so much, thank you so much. So ಬನ್ನಿ ಸ್ನೇಹಿತರೆ, ಒಂದ್ಸಲ. Thank you, bye. Okay, ಅವ್ರ ಹೆಸರು ಮನಿ ಮೇಹಲ ಅಂತ ಹೇಳಿ. ನಮಗೆ ಒಂದೇ ಮಾತಿಗೆ ಒಳಗಡೆ ಹೋಗ್ತೀವಿ, ವಿಡಿಯೋ ಮಾಡ್ಕೋತೀವಿ ಅಂದ್ವಿ. ಅವರು ಪರ್ಮಿಷನ್ ಕೊಟ್ಟರು. ಯಾಕಂದರೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಅನ್ನೋನ್ ಪರ್ಸನ್ಸ್ ನಾವೆಲ್ಲ, ನಮ್ಮನ್ನ ಒಳಗಡೆ ಅಲೋ ಮಾಡ್ತಾರೆ ಅಂದರೆ ಅದು ಸಣ್ಣ ವಿಷಯ ಅಲ್ಲ. ಬನ್ನಿ, ಇಲ್ಲಿ ಮತ್ತೆ ಬೇರೆ ಇದೆ ತೋರಿಸ್ತೀನಿ. ಇಲ್ಲೇ ನೋಡ್ತಿದ್ದೀರಾ, ಟಾಟಾ ಕಂಪನಿಯಿಂದ ನಿರ್ಮಿತವಾದಂತಹ ಮನೆಗಳು. ಅಲ್ಲಿ ನೋಡ್ತಿರ್ಬೋದು ನೈನ್ಟೀನ್ ಫಿಫ್ಟಿ ಸೆವೆನ್ ಆವಾಗ್ಲಿಂದ ಕೂಡ ಇಲ್ಲೇ ವಾಸವಾಗಿದ್ದಾರೆ ಈ ಜನಗಳು. ಸ್ನೇಹಿತರೆ, ಅದೊಂದು ಮನೆಗೆ ಹೋದ್ವಿ, ಮತ್ತೆ ಈಗ ಒಂದು ಮನೆಗೆ ಬಂದಿದ್ದೀವಿ. ಯಾಕಂದ್ರೆ ಇಲ್ಲಿ ನೋಡಿ. ಓಕೆ, ಈಗ ಒಳಗಡೆ ಹೋಗೋಣ, ಏನಿದೆ ನೋಡೋಣ. ಓಕೆ, ಈಗ ಒಳಗಡೆ ಹೋದ್ರೆ ಮನೆ ಹೇಗಿದೆ ನೋಡುವ. ಓಕೆ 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 ಈಗ ನೋಡ್ತಿದ್ದೀರಾ, ಇದು ಮನೆ. ಅಲ್ಲಿ ನೋಡ್ಬೋದು, ಇದು ಕೂಡ ಸೇಮ್ ಇದೆ. ಇಲ್ಲೊಂದು ಹಾಲ್ ಇದೆ, ಅಲ್ಲೊಂದು ಬೆಡ್ರೂಮ್ ಇದೆ. ಆ ಬೆಡ್ರೂಮ್ ಜೊತೆಗೆ ಅವ್ರು ಕಿಚನ್ ಮಾಡ್ಕೊಂಡಿದ್ದಾರೆ. ಒಳಗಡೆ ಪೂರ್ತಿ ಹೋಗೋಕ್ಕಾಗಲ್ಲ. ಸ್ನೇಹಿತರೆ, ಈ ಮನೇಲಿರೋರೆಲ್ಲರೂ ಕೂಡ ಈಗ ಟೀ ಪ್ಲಾಂಟೇಶನ್ ವರ್ಕ್ ಮಾಡ್ತಿಲ್ವಂತೆ, ಫ್ಯಾಕ್ಟ್ರಿ ಮಾತ್ರ ವರ್ಕ್ ಮಾಡ್ತಿದ್ದಾರಂತೆ. ಇವರು ಕೂಡ ಅವಾಗ ವರ್ಕ್ ಮಾಡಿದವರು, ಈಗ ವಯಸ್ಸಾಗಿದೆ. ನಿಮಗೆ ಮುಂದೆ ಹೇಳ್ತೀನಿ ಬನ್ನಿ. ಸೊ ಅಲ್ಲೇನು ಹೋಗ್ತಿದಾರಲ್ವಾ ಅವರ ಅಜ್ಜಿ ಅವರು. ಈಗ ಬನ್ನಿ, ಪೂರ್ತಿ ಮುಂದೆ ಹೇಳ್ತಾ ಹೋಗ್ತೀನಿ. ಇಲ್ಲಿ ನೋಡಿ, ಈ ಮಳೆಯಲ್ಲಿ ನಾನು ಹೆಂಗೆ ಕಾಣ್ತಿದ್ದೀನಿ ಅಂತ. ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಇದನ್ನ ಯಾಕೆ ತೋರಿಸ್ತಿದ್ದೀನಿ ಅಂದರೆ ನನಗೆ ಹೆಮ್ಮೆ ಅನಿಸುತ್ತೆ. ಇಷ್ಟೇ, ನನ್ನ ಗೆಳೆಯ ಒಬ್ಬ ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕಲ್ಲಿ ಕೆಲಸ ಮಾಡ್ತಾನೆ. ಒಬ್ಬ ಅಲ್ಲ, ಇಬ್ಬರು ಮೂವರು ಕೆಲಸ ಮಾಡ್ತಾರೆ. ಅಂದರೆ ಹತ್ತನೇ ಕ್ಲಾಸಲ್ಲಿ ಚೆನ್ನಾಗಿ ಪರ್ಸೆಂಟೇಜ್ ಮಾಡಿದ್ರು. ಅದಾದಮೇಲೆ ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕಿಂದು ಅಪ್ಲಿಕೇಶನ್ ಬಿಟ್ಟರು. ಅಪ್ಲಿಕೇಶನ್ನ ಹಾಕಿ ಪಾಸ್ ಆಗಿ ಈಗ ಜಾಬ್ ಮಾಡ್ತಾ ಇದ್ದಾರೆ. ಅದೊಂದು ಹೆಮ್ಮೆಯ ವಿಚಾರ. ಪ್ರತಿ ಸಲ ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ನೋಡಿದಾಗ ನನ್ನ ಸ್ನೇಹಿತರು ನೆನಪಾಗ್ತಾರೆ, ರಂಗನಾಥ ಮತ್ತು ಸಂದೀಪ್ ಅಂತ. ನಿಮ್ಮ ಫ್ರೆಂಡ್ಸ್ ಕೂಡ ಹತ್ತನೇ ಕ್ಲಾಸ್ ಪಾಸ್ ಆಗಿ ಯಾರಾದರೂ ಆ ಥರ ಜಾಬ್ ಮಾಡ್ತಾ ಇದ್ರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ನೋಡಿ ನೋಡಿ, ನಮ್ಮಬ್ಬ ಕಾಣಕ್ ನನ್ರಿ, ನಮ್ಮಬ್ಬ ಅದನ್ ಬಿಡ್ರಿ, ತಡ್ರಿ.
ಓಕೆ
ಹ್ಞೂ
ಆನ್ ಮಾಡಿ, ಆನ್ ಮಾಡಿ, ಆಮೇಲೆ ಹೇಳ್ತೀನಿ.
ಹ್ಞೂ ನಾ ಆಗಲೇ ಆನ್ ಮಾಡೀನಿ.
ಓಕೆ ಬನ್ನಿ ಸ್ನೇಹಿತರೆ, ಇಡೀ ಜಗತ್ತನ್ನ ಕಣ್ತೆರೆದು ನೋಡಿ. ಕೇಹು
ಬಿಟ್ಟು ಕುಡಿದ್ಬಿಟ್ಟಾನ.
ಮಸ್ತಾಗಿದೆ ಜಾಗ ಮಾತ್ರ. ನಾನು ಕುಡ್ದಿರೋದು ಯಾವನಿಗೂ ಹೇಳಿರ್ತಿಲ್ಲ, ಈ ನನ್ನ ಮಗ ಕೇಳ್ದ ಅಂತ ಹೇಳ್ದೆ. ಈಗ ನೋಡಿ ಜಗತ್ತನ್ನ ನೋಡ್ರಿ, ಏನು ಹೇಳಲಿ. ಆ ಫಾಗ್ ನೋಡಿ, ಆ ಕಂಬಗಳನ್ನು ನೋಡಿ, ಈ ಕಲ್ಲುಗಳನ್ನು ನೋಡಿ, ಇಡೀ ಜಗತ್ತನ್ನ ನೋಡಿ, ನನ್ನ ನೋಡಿ. ಎಲ್ಲಿದ್ದೀನಿ ನಾನು? ಎಲ್ಲಿದ್ದೀನಿ? ನನ್ನ ನೋಡಿ ಜನರೇ, ಹೇಗಿದ್ದೀವಿ, ಹೇಗಿದೆ ಲೈಫ್? ನಾನು
ಮತ್ತು ನಾ ಒಯ್ಕೊಂತಲ್ಲನ.
ಏ ಮಾಡ್ತೀನಿ.